ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ನಾವು ಹಿಂದಿನ ಅಭ್ಯಾಸದಲ್ಲಿ ಒತ್ತಕ್ಷರಗಳು ಎಂದರೇನಂತ ನೋಡಿದ್ವಿ. ಇವತ್ತು ನಾವು ಒತ್ತಕ್ಷರದಲ್ಲಿರುವ ವಿಧಗಳು ಮತ್ತು ಅವು ಯಾವ್ಯಾವು ಅಂತಂದು ನೋಡೋಣ ಬರ್ರಿ. ಹಾಗಾದರೆ ಒತ್ತಕ್ಷರಗಳಲ್ಲಿ ಎರಡು ವಿಧಗಳಿವೆ. ಒಂದು ಸಜಾತಿ ಒತ್ತಕ್ಷರಗಳು, ಇನ್ನೊಂದು ವಿಜಾತಿ ಒತ್ತಕ್ಷರಗಳು. ಮೊದಲು ನಾವು ಸಜಾತಿ ಒತ್ತಕ್ಷರಗಳನ್ನು ನೋಡೋಣ. ಸಜಾತಿ ಒತ್ತಕ್ಷರಗಳು ಒಂದು ವ್ಯಂಜನಾಕ್ಷರಕ್ಕೆ ಅದೇ ವ್ಯಂಜನಾಕ್ಷರದ ಒತ್ತಕ್ಷರವನ್ನು ಸೇರಿಸಿ ಉಚ್ಚರಿಸುವ ಅಥವಾ ಬರೆಯುವ ಅಕ್ಷರವನ್ನು ಸಜಾತಿ ಒತ್ತಕ್ಷರ ಎನ್ನುತ್ತಾರೆ. ಉದಾಹರಣೆ: ಅಣ್ಣ, ಅಕ್ಕ, ತಮ್ಮ, ಅಜ್ಜ, ಅಮ್ಮ. ನೋಡ್ರಿ, ಣ ಅಂಬ ಣ, ಕ, ಮ, ಜ, ಮ ಈ ವ್ಯಂಜನಾಕ್ಷರಗಳಿಗೆ ಅದರದೇ ಆದ ವ್ಯಂಜನಾಕ್ಷರದ ಒತ್ತಕ್ಷರವನ್ನು ನಾವಿಲ್ಲಿ ಉಪಯೋಗ ಮಾಡೀವಿ. ಹೀಗಾಗಿ ಇವನ್ನೆಲ್ಲ ಸಜಾತಿ ಒತ್ತಕ್ಷರಗಳೆಂದೆಂದು ಕರೆಯುತ್ತಾರೆ. ವಿಜಾತಿ ಒತ್ತಕ್ಷರಗಳು ಒಂದು ವ್ಯಂಜನಾಕ್ಷರಕ್ಕೆ ಬೇರೆ ವ್ಯಂಜನಾಕ್ಷರದ ಒತ್ತಕ್ಷರವನ್ನು ಸೇರಿಸಿ ಉಚ್ಚರಿಸುವ ಅಥವಾ ಬರೆಯುವ ಅಕ್ಷರವನ್ನು ವಿಜಾತಿ ಒತ್ತಕ್ಷರಗಳು ಎನ್ನುತ್ತಾರೆ. ಜನ್ಮ, ಸ್ತ್ರೀ, ತ್ಯಾಗ, ಚಿಹ್ನೆ. ನ, ಸ, ತ ಮತ್ತು ಹ ಈ ಈ ವ್ಯಂಜನಗಳಿಗೆ ಬೇರೆ ವ್ಯಂಜನದ ಒತ್ತಕ್ಷರವನ್ನು ನಾವು ಇಲ್ಲಿ ಉಪಯೋಗ ಮಾಡೀವಿ. ಹೀಗಾಗಿ ಇವಕ್ಕೆ ವಿಜಾತಿ ಒತ್ತಕ್ಷ ವಿಜಾತಿ ಒತ್ತಕ್ಷರಗಳು ಎಂದು ಕರೆಯುತ್ತಾರೆ. ಈಗ ನಾವು ಮೂವತ್ತು ಸಜಾತಿ ಒತ್ತಕ್ಷರಗಳು, ಮೂವತ್ತು ವಿಜಾತಿ ಒತ್ತಕ್ಷರಗಳನ್ನು ನೋಡೋಣ. ಮೂವತ್ತು ಸಜಾತಿ ಒತ್ತಕ್ಷರಗಳು: ಅಪ್ಪ, ಅಕ್ಕ, ಅವ್ವ, ಕಟ್ಟಡ, ಪಟ್ಟಣ, ಲಡ್ಡು, ಇಟ್ಟಿಗೆ, ಹೆಚ್ಚು, ಬೆಳಗ್ಗೆ, ಅಣ್ಣ, ಹಳ್ಳ, ಮಕ್ಕಳು, ದುಡ್ಡು, ಅಲ್ಲಿ, ಇಲ್ಲ, ಅಜ್ಜಿ, ಅಜ್ಜ, ಎಚ್ಚರ, ಮಜ್ಜಿಗೆ, ಬಣ್ಣ, ಕಬ್ಬು, ಅಕ್ಕಿ, ಪಕ್ಕ, ಹದ್ದು, ಬಸ್ಸು, ಹಗ್ಗ, ಹಳ್ಳ, ಬೆಣ್ಣೆ, ಹಪ್ಪಳ, ಕಡ್ಡಿ. ನೋಡ್ರಿ, ಇವಕ್ಕೆ ಅದೇ ವ್ಯಂಜನಾಕ್ಷರದ ಒತ್ತಕ್ಷರವನ್ನು ಇಲ್ಲೇ ಉಪಯೋಗ ಮಾಡೀವಿ. ಇವು ಮೂವತ್ತು ಸಜಾತಿ ಒತ್ತಕ್ಷರಗಳು. ಈಗ ವಿಜಾತಿ ಒತ್ತಕ್ಷರಗಳನ್ನು ನೋಡೋಣ. ಮೂವತ್ತು ವಿಜಾತಿ ಒತ್ತಕ್ಷರಗಳು: ವಜ್ರ, ರಸ್ತೆ, ಸ್ವದೇಶ, ಪ್ರಪಂಚ, ಧಾನ್ಯ, ಭಕ್ತ, ಸ್ತ್ರೀ, ಜನ್ಮ, ವಸ್ತ್ರ, ಜಾತ್ರೆ, ಸಂಖ್ಯೆ, ಸ್ವರ, ಜ್ಞಾನ, ಸ್ಥಳ, ಸೂರ್ಯ, ಪ್ರಗತಿ, ತಾಳ್ಮೆ, ಚಿಹ್ನೆ, ತ್ಯಾಗ, ನಕ್ಷತ್ರ, ಗ್ರಹಣ, ಕಲ್ಯಾಣ, ಆಗ್ರಹ, ಸ್ವಚ್ಛ, ಚಂದ್ರ, ಸ್ವಾತಿ, ರಾಜ್ಯ, ಕ್ಷಮೆ, ಪ್ರಾಣಿ, ಸ್ವಾಗತ. ನೀವು ಇಲ್ಲಿ ಗಮನಿಸಬಹುದು, ಎಲ್ಲ ಒತ್ತಕ್ಷರಕ್ಕೂ ಬೇರೆ ಒತ್ತಕ್ಷರವಾದ ಒತ್ತಕ್ಷರವನ್ನು ನಾವಿಲ್ಲಿ ಉಪಯೋಗ ಮಾಡೀವಿ. ಇವಕ್ಕೆ ವಿಜಾತಿ ಒತ್ತಕ್ಷರಗಳೆಂದು ಕರೆಯುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಾಗ ಇನ್ನೊಂದು ವಿಷಯದ ಬಗ್ಗೆ ನಾವು ಅಧ್ಯಯನವನ್ನು ಮಾಡೋಣ. ಜೈ ಶ್ರೀರಾಮ್. Thank you.